ಚಿಕ್ಕಮ್ಮ ಚಿಕ್ಕಮ್ಮ ಬೇಕು, ಕಿವಿ ಹೋಯ್ತು. ಏಯ್ ಹೋಗ ಸುಮ್ನೆ, ತಲೆ ಆಟ ಮಾತಾಡ್ಬೇಡ. ನಾನ್ ಕಟ್ಟಿರೋದು ಚಿಕ್ಕಮ್ಮನ್ನ, ನಿನ್ನ ನಂಬಲ್ಲ. ಆಡನಾದ್ರೂ ಕಡಿ, ಬೇಡ ಅನ್ನಲ್ಲ. ಅದೇ ಮನೆ ಒಳಗಡೆ ಕಡಿ. ಏ ಹೋಗ ಸುಮ್ನೆ. ನೀನ್ ಯಾವ ಹೋಗ ಅನ್ನಕ್ಕೆ? ನಾನು ನಿಮ್ಮಲ್ಲಿ ಇಟ್ಕೊಂಡು ಕರಿತೇನೆ. ಏನಿವಾಗ ನಿಂಗೆ ನಾನು ಹೊಟ್ಟೆ ನೋವಾ? ಹಾ, ಹೊಟ್ಟೆ ನೋವಾ? ಹಂಗ ನಿಂಗ ಹೊಟ್ಟೆ ನೋವು ಆದ ಔಷಧಿ ತಗೋ.
ಏನ್ರೋ ಮೀಟಿಂಗ ಜಗಳನ? ಒಳಗಡೆ ಕುತ್ಕೊಂಡ್ ಮಾಡ್ಬೋದಲ್ಲ.
ಹಾ, ಬೇಡ ಬೇಡ ಬೇಡ, ಮೀಟಿಂಗ್ ಅಲ್ಲ. ಇವನ್ಗೆ ಅವನ್ ಹಿಡ್ಕೊಂಡಾಗಲ್ಲ, ಅವನ್ಗೆ ಇವನ್ ಹಿಡ್ಕೊಂಡ್ರೆ ಆಗಲ್ಲ. ನಾವನ್ನ ನಾನು ವಾಗಿದ್ ಕವಿ ಅಂತ ಕೇಳ್ತಿದ್ದೀನಿ. ಇವನ್ ಏನ್ ತೊಂದ್ರೆ ಅನ್ನ? ಹೋಗಲ್ಲ ಹೋಗೋಣ ಅಂದ್ರೆ ನಾಯಿ ಕಚ್ಚುತ್ತೆ. ಯಾವ ನಾಯಿನೂ ಇಲ್ಲ, ಏನೂ ಇಲ್ಲ. ಸುಮ್ಮನೆ ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಕರೀತಿದ್ದ, ಮಲಗಾಕೋ ಬಿಡ್ತಿದ್ವಲ್ಲ.
ಚಿಕ್ಕಮ್ಮ ಮನೇಲಿಲ್ಲ ಕಣೋ. ಪಾಪ ಇವನ್ಗೆ ಹೇಗ್ ಗೊತ್ತಾಗ್ಬೇಕು? ನೀನ್ ಯಾಕೆ ಡೇ ಟೈಮಲ್ಲಿ ಮಲಗ್ತೀಯಾ?
ಅವನಿಗೆ ರಾತ್ರಿ ನಿದ್ದೆ ಬಂದ್ರೆ ತಾನೆ. ಅಣ್ಣ, ಇವ್ರಪ್ಪ ಜೋರಾಗಿ ಗೊರ್ಗೆ ಹೊಡಿತಾರಂತೆ, ಇವನ್ಗೆ ಭಯ ಆಗುತ್ತೆ. ಅದಕ್ಕೆ ರಾತ್ರಿ ಎದ್ದು ಕೂತ್ಕೊಂಡು ಫೋನ್ ನೋಡ್ತಾ ಇರ್ತಾನೆ ಅಲ್ವೇನಾ? ಹೌದು ಕಣ, ಏನ್ ಇವಾಗ ನೋಡ್ತೀನಿ. ನನ್ ಫೋನು ನನ್ ಕಣು, ಬೇಕಾದಾಗ ಹೇಳ್ತೀನಿ, ಬೇಕಾದಾಗ ಮಲ್ಗ್ತೀನಿ, ನನ್ನಿಷ್ಟ. ಬೇಕಾದಾಗ ಯಾವಕ್ಕೆ ಬೇಕಾದಾಗ ಮಲ್ಗಕ್ಕೆ. ಇವಾಗ ನಿಮ್ದ ನಿನಗ್ ನಿದ್ದೆ ಬಂದಿವ ಅಂದ್ರೆ ನಾನ್ ಏನ್ ಮಾಡಿ? ಚಿಕ್ಕಮ್ಮ ಚಿಕ್ಕಮ್ಮ, ಅಶು ಮುಚ್ಚು ಬಾಯ್. ಚಿಕ್ಕಮ್ಮ ಚಿಕ್ಕಮ್ಮ, ಬಾಯಿ ಕಿವಿ ಹೋಯ್ತು.
ಅವ್ನ್ ಹೇಳದ್ನಲ್ಲ ಚಿಕ್ಕಮ್ಮ ಮನೇಲಿಲ್ಲ ಅಂತ. ಚಿಕ್ಕಮ್ಮ ಹೊರಗೋಗಿದ್ದಾರೆ.
ಅಬ್ಬಬ್ಬಾ, ಒಂದ್ ನಿಮಿಷ ಮನೇಲಿ ಇಲ್ಲ ಅಂದ್ರೆ ಸಾಕು, ಮನೆ ಬಾಗಿಲಿಗೆ ಬಂದು ನಿಂತಿರ್ತೀರಾ ಅಲ್ವಾ? ನೀನೇನೋ ಡಬ್ಬಿ ಹಿಡ್ಕೊಂಡು ನಿಂತಿದ್ಯಾ? ಇವನೇನ್ ಇಲ್ಲಿವರೆಗೂ ಬಂದಿದ್ದಾನೆ? ಅಮ್ಮ ಮನೇಲಿ ಇಲ್ವೇನೋ? ಇಲ್ಲಿ ಬಂದಿದ್ಯಾ?
ಅಮ್ಮ ಅಮ್ಮ ರೀಲ್ಸ್ ಮಾಡ್ತಿದ್ದಾಳೆ. ಅದ್ಬಿಟ್ರೆ ನಿಮ್ಮ ಅಮ್ಮಂಗೆ ಏನ್ ಗೊತ್ತು?
ಶು, ಇಬ್ರು ಸ್ವಲ್ಪ ಸುಮ್ನೆ ಇರ್ತೀರಾ? ಅಕ್ಕ ಅವಾಗಿಂದ ಬೆಕ್ಕಗಳ ತರ ಕಿತ್ತಾಡ್ತಿದಾರೆ ನೋಡೋ. ಚಿಕ್ಕಮ್ಮ ಬಂದ್ರಲ್ಲ, ಏನ್ ರಾಗಿ ಇಟ್ಬೇಕೋ ಗೋಧಿ ಇಟ್ಬೇಕೋ ಹೋಗ್ ತಗೋಗು. ಚಿಕ್ಕಮ್ಮ ಮೊದ್ಲು ಇನ್ನ ಕರ್ಕೊಂಡೋಗಿ. ಅವಾಗಿಂದ ಚಿಕ್ಕಮ್ಮ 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 ಅಂತಿದ್ದಾನೆ.
ಅಕ್ಕ, ನೆಕ್ಸ್ಟ್ ಟೈಮ್ ನೀವು ಮನೇಲಿ ಇಲ್ಲ ಅಂದ್ರೆ ಅವ್ನ್ಗೆ ಕಾಲ್ ಮಾಡ್ಬಿಟ್ಟು ಹೋಗಿ, ಇಲ್ಲ ಅಂದ್ರೆ ಚಿಕ್ಕಮ್ಮ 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 ಅಂತ ಕರಿತಾ ಇರ್ತಾನೆ. ಓ, ಜಾಸ್ತಿ ಮಾತಾಡ್ಬೇಡ.
ಹೋಗ್ಬಿಟ್ಟೆ ಕಷ್ಟ. ಕೇಳಿಸ್ಕೊಳ್ಳಲ್ಲ ಎಲ್ಲ ನಿನ್ನಿಂದಾನೆ. ಓಹೋ, ಯಾಕೆ ಬಂದ್ಬೋ?
ಅಯ್ಯೋ, ಅದೆಷ್ಟು ಅಂತ ಕಿತ್ತಾಡ್ತಿರೋ, ಪ್ರೀತಿಯಿಂದ ಇರ್ಬಾರ್ದಾ? ನೀವೇ ಈಗ ಕಿತ್ತಾಡಿದ್ರೆ ದೊಡ್ಡೋರ್ ಕತೆ ಏನು? ನಿಂಗೇನು ರಾಗಿ ಹಿಟ್ಟಾನೆ ಬೇಕು? ಬಾ, ನಾನು ಕೊಡ್ತೀನಿ.
ಹೋಗೋ ಸುಮ್ನೆ.
ಏ ನಡಿ ಒಳಗೆ.
ಹೌದಾ? ಹೌದು, ಮೊನ್ನೆ ಸೋಮ ಒಂದು ಲೈನ್ಗೆ ಸಂಡೇ ದಿನ ಯಶಸ್ವಿನಿ ಹೇಳ್ತಾನೆ.
ಒದೆ ತಿಂದು ಬಾ ಮಗಳೇ ಅಂತ ಆಶೀರ್ವಾದ.
ಜೈ ಗಣಪ, ಜೈ ದುರ್ಗೆ, ಹರ ಹರ ಮಹದೇವ, ಶಂಭೋ ಶಂಕರ, ಓಂ ನಮೋ ನಾರಾಯಣ.
ಒದೆ ತಿನ್ನದೆ ಬಾ ಮಗಳೇ ಅಂತ.
ಹಾ, ನಿಂಗಿನ್ನ ನೋಡಿ ಎಲ್ಲ ಬಡಿ ಎಲ್ಲ ನಿಂಗೆ ಏನು ಮಾಡಲ್ಲ, ನಿಂಗಿನೇ ಸರಿ ಹೋಗ್ತು.
ಜೈ ಗಣಪ ಹೇಳು.
ಹೇಳು ಜೋರಾಗಿ.
ಜೈ ಗಣಪ, ಜೈ ದುರ್ಗೆ, ಜೈ ದುರ್ಗೆ, ಹರ ಹರ ಮಹದೇವ್, ಹರ ಹರ ಮಹದೇವ್, ಶಂಭೋ ಶಂಕರ, ಶಂಭೋ ಶಂಕರ, ಓಂ ನಮೋ ನಾರಾಯಣ.
ಮದ್ದಿಲ್ಲ ಇವನಿಗಿನ್ನು ಮದ್ದಿಲ್ಲ ಅನ್ಕೊಂಡೆ, ನನಗೆ ಅದು ನೋಡ್ಬಿಟ್ಟು ಬೇಜಾರಾಯ್ತು.
ಕಪಾಲ.
ಮುಂದೆ ಒಂದು ಲೈನಿಗೆ
ಭೂಮಿ ನಮಸ್ಕಾರ ಮಾಡ್ತಾ.
ಆ ಯಶಸ್ವಿನಿನೇ ಪರವಾಗಿಲ್ಲ. ಜೈ ಗಣಪ, ಜೈ ದುರ್ಗಿ, ಹ್ಮ್, ಅಲ್ಲ ಜೈ ದುರ್ಗಿ, ಹರ ಹರ ಮಹಾದೇವ್, ಶಂಭೋ ಶಂಕರ, ಓಂ ನಮೋ ನಾರಾಯಣ.
ಜೈ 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 ದುರ್ಗೆ, ಹರ ಹರ ಮಹದೇವ್, ಶಂಭೋ ಶಂಕರ.
ನಂಗೆ ದಿನ ಶಕ್ತಿ ಕೊಡಪ್ಪ ಒಂದು, ದಯವಿಟ್ಟು.
ಏನ್ ಫಸ್ಟ್ ಡೇ ತರ ಹೇಳ್ಕೊಂಡ್ ಬರ್ತೀನಿ.
ಚಿಕ್ಕಮ್ಮ ಚಿಕ್ಕಮ್ಮ ಅಷ್ಟೇ. ಆಕ್ಷನ್.
ಯಾಕೋ ಗಂಟೆ ಕೊಚ್ಚಿಜ?
ಕರೆಕ್ಟ್, ಇಲ್ಲಿ ನೋಡು ಕಣ್ಣು. ಆಕ್ಷನ್.
ಯಾಕೋ ಗಂಟೆ ಕೊಚ್ಚಿಜ?
ಕಿವಿ ಕಿವಿ ಹೋಯ್ತು.
ಕಿವಿ ಹೋಯ್ತು.
ಆಕ್ಷನ್. ಕಿವಿ ಹೋಯ್ತು.
ಕಿವಿ ಹೋಯ್ತು.
ಅವನನ್ನ ನೋಡ್ಕೊಂಡು ಹೇಳು. ಆಕ್ಷನ್.
ಕಿವಿ ಹೋಯ್ತು.
ಅಲ್ಲ, ಅವನನ್ನ ನೋಡ್ಕೊಂಡು ಹೇಳು. ಆಕ್ಷನ್.
ಕಿವಿ ಹೋಯ್ತು.
ಅವನನ್ನ ನೋಡ್ಕೊಂಡು ಹೇಳು.
ಅವನ್ಗೆ ಹೇಳು.
ಆಕ್ಷನ್.
ಕಿವಿ ಹೋಯ್ತು.
ಆಕ್ಷನ್ ಆದ್ಮೇಲೆ ಮತ್ತೆ ಮಾತಾಡಬೇಡ. ಆಕ್ಷನ್.
ತಲೆ ಆಟ ಮಾತಾಡ್ಬೇಡ.
ಕೈ ಎತ್ತು ಹಿಂಗೆ, ತಲೆ ಆಟ ಮಾತಾಡಬೇಡ. ಆಕ್ಷನ್.
ತಲೆ ಆಟ ಮಾತಾಡ್ಬೇಡ.
ನಾನು ಕರ್ದಿರೋದು ಚಿಕ್ಕಮ್ಮನ.
ನಾನ್
ಹಿಂಗೆ ಧನ್ವಿಕ್, ನಾನು ಕರ್ದಿರೋದು ಚಿಕ್ಕಮ್ಮನ. ಆಕ್ಷನ್.
ನಾನ್ ಕತೆವಾದ ಚಿಕ್ಕಮ್ಮನ್ನ.
ನಿನ್ನನ್ನಲ್ವಲ್ಲ.
ನೀನು ನಾವವ.
ಆಕ್ಷನ್.
ನಾನ್ ಕಲ್ತಿದ್ದು ಚಿಕ್ಕಪ್ಪನ್.
ಚಿಕ್ಕಮ್ಮನ, ನಿನ್ನನ್ನಲ್ವಲ್ಲ. ಆಕ್ಷನ್.
ನಾನ್ ಕಲ್ತಿದ್ದು ಚಿಕ್ಕ
ಹಿಂಗೆ, ನಾನ್ ಕರ್ದಿದ್ದು ಚಿಕ್ಕಮ್ಮನ, ನಿನ್ನನ್ನಲ್ವಲ್ಲ. ಆಕ್ಷನ್.
ನಾನ್ ಕಲ್ತಿದ್ದು ಚಿಕ್ಕ
ಚಿಕ್ಕಮ್ಮ, ಚಿಕ್ಕಮ್ಮನ, ನಾನ್ ಕರ್ದಿದ್ದು ಚಿಕ್ಕಮ್ಮನ, ನಿನ್ನನ್ನಲ್ವಲ್ಲ. ಕೋಪ. ಆಕ್ಷನ್.
ನಾನ್ ಕಲ್ತಿದ್ದು ಚಿಕ್ಕಮ್ಮನ್ನ.
ಅಲ್ಲ
ಅಕ್ಕ ಹಂಗಲ್ಲ, ನಿನ್ನನ್ನಲ್ವಲ್ಲ, ಕೈ ಎತ್ತು, ನಿನ್ನನ್ನಲ್ವಲ್ಲ,
ನಿನ್ನನ್ನಲ್ಲ.
ಕೈ ಎತ್ತು ಮುಖದ ಹತ್ರ, ನಿನ್ನನ್ನಲ್ವಲ್ಲ. ಆಕ್ಷನ್.
ಹಾಡನಾದ್ರೂ ಕಡಿ.
ಬೇಡ ಅನ್ನಲ್ಲ, ಅವನ್ ಕಣ್ಣು ನೋಡ್ಕೊಂಡು ಹೇಳು, ಬೇಡ ಅನ್ನಲ್ಲ.
ಬೇಡ ಅನ್ನಲ್ಲ, ಬೇಡ ಅನ್ನಲ್ಲ,
ನೀನ್ ಇಲ್ಲಿ ನೋಡ್ಬಾರ್ದು, ಇಲ್ಲಿ ನೋಡು, ಇವನನ್ ಇವನ್ ಕಣ್ಣೆ ನೋಡು, ಬೇಡ ಅನ್ನಲ್ಲ.
ಅವನೇ ನೋಡು,
ಬೇಡ ಅನ್ನಲ್ಲ,
ಆಕ್ಷನ್.
ಬೇಡ ಅನ್ನಲ್ಲ.
ಆದ್ರೆ ಮನೆ ಒಳಗಡೆ ಹೋಗಿ ಕರಿ.
ಅದೇ ಮನೆ ಒಳಗಡೆ ಕಡೆ,
ಇವನನ್ನ ನೋಡ್ಕೊಂಡು ಹೇಳು, ಕಣ್ಣು ನೋಡ್ಕೊಂಡು ಹೇಳು. ಆದ್ರೆ ಮನೆ ಒಳಗಡೆ ಹೋಗಿ ಕರಿ.
ಅದೇ ಮನೆ ಒಳಗಡೆ ಕಡೆ,
ಕರೆಕ್ಟ್ ಹೇಳು. ಆದ್ರೆ ಮನೆ ಒಳಗಡೆ ಹೋಗಿ ಕರಿ.
ಅದೇ ಮನೆ ಒಳಗಡೆ ಕಡೆ,
ಕಣ್ಣು ನೋಡು, ಕಣ್ಣು ನೋಡ್ಕೊಂಡು ಹೇಳು.
ಅವನನ್ನ ನೋಡ್ಕೊಂಡು ಹೇಳು.
ಆದ್ರೆ ಮನೆ ಒಳಗಡೆ ಹೋಗಿ ಕರಿ.
ಅದೇ ಮನೆ ಒಳಗಡೆ ಕಡೆ.
ಹೋಗೋ ಸುಮ್ನೆ, ಕೈ ಕೈ ಹಿಂಗೆ ಹೋಗೋ ಸುಮ್ನೆ.
ಹೋಗ ಸುಮ್ನೆ, ಏ ಹೋಗ ಸುಮ್ನೆ. ಹಂಗ ನಿಂಗ,
ಕಣ್ಣು ನೋಡ್ಕೊಂಡು ಕೇಳು, ನನ್ಗ ನಿನ್ಗ
ಹಂಗ ನಿಂಗ.
ಹೊಟ್ಟೆ ನೋವಾದ್ರೆ ಔಷಧಿ ತಗೋ.
ಹೊಟ್ಟೆ ನೋವು ಆದ ಔಷಧಿ ತಗೋ.
ಮೀಟಿಂಗ
ಏನ್ರೋ ಮೀಟಿಂಗಾ ಇಲ್ಲ ಜಗಳನ?
ಹಾ, ಮನೇಲೆ ಕುತ್ಕೊಂಡು ಮಾಡ್ಬೋದಲ್ವಾ?
ಮನೇಲೆ ಕುತ್ಕೊಂಡು ಮಾಡ್ಬೋದಲ್ವಾ?
ನಡೀರಿ ಒಳಗೆ.
ನಡೀರಿ ಒಳಗೆ.
ಹಾ, ಬೇಡ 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 ಬೇಡ,
ಆ ಬಿಡು ಬಿಡು ಬಿಡು.
ಅಷ್ಟೇ.
ಏನ್ರೋ ಮೀಟಿಂಗಾ ಇಲ್ಲ ಜಗಳನ?
ಅಲ್ಲ, ಅದು ಏನು ಇವನ್ ರಾಗ, ಏ ರಾಗ ಬಿಡ ಒಳ್ಳೆ. ಏನ್ರ ಹಿಂಗ್ ಬರ್ತೀಯಲ್ಲ, ಏನ್ರ ಮೀಟಿಂಗ ಆ ಥರ ಒಳಗಡೆ ಹೋಗ್ಬೇಕಾದ್ರೆ ಒಂದು ಬೇಕು. ಏನ್ರ ಮೀಟಿಂಗ ಅಲ್ಲ ಜಗಳನ?
ಏನ್ರೋ ಮೀಟಿಂಗಾ ಇಲ್ಲ ಜಗಳನ?
ಮೀಟಿಂಗ ಇಲ್ಲ ಜಗಳ?
ಮೀಟಿಂಗಾ?
ಯಾ ನೋಡಿ, ಇವ್ನು ನಿನ್ನ ನೋಡ್ಕೊಂಡು ನೋಡ್ತಾ ಇದ್ದಾನೆ ನೋಡಲ್ಲಿ. ನೀನು ಅವ್ನ ಕಣ್ಣು ನೋಡು, ಯಾವ ನಾಯಿನೂ ಇಲ್ಲ ಏನೂ ಇಲ್ಲ.
ಯಾವ ನಾಯಿನೂ ಇಲ್ಲ, ಏನೂ ಇಲ್ಲ.
ಜೋರಾಗಿ ಹೇಳು,
ಯಾವ ನಾಯಿನೂ ಇಲ್ಲ, ಏನೂ ಇಲ್ಲ.
ಇನ್ನೂ ಜೋರು.
ಈ ಯಾವ ನಾಯಿನೂ ಇಲ್ಲ, ಏನೂ ಇಲ್ಲ.
ಅವನು ಅವ್ನು ನೋಡ್ಕೊಂಡು ಹೇಳು, ಅವ್ನು ನೋಡ್ಕೊಂಡು ಜೋರಾಗಿ ಹೇಳು. ಯಾವ ನಾಯಿನೂ ಇಲ್ಲ ಏನೂ ಇಲ್ಲ.
ಯಾವ ನಾಯಿನೂ ಇಲ್ಲ, ಏನೂ ಇಲ್ಲ.
ಕಣ್ಣು ನೋಡ್ಕೊಂಡು ಹೇಳು,
ಯಾವ ನಾಯಿನೂ ಇಲ್ಲ, ಏನೂ ಇಲ್ಲ.
ಜೋರಾಗಿ ಹೇಳು,
ಯಾವ ನಾಯಿನೂ ಇಲ್ಲ, ಏನೂ ಇಲ್ಲ.
ಹೇಳು. ಆಕ್ಷನ್.
ಯಾವ ನಾಯಿನೂ ಇಲ್ಲ, ಏನೂ ಇಲ್ಲ.
ಸುಮ್ಮನೆ ಹೇಳ್ತಿದ್ಯಲ್ಲೋ, ಕಣ್ಣು ನೋಡ್ಕೊಂಡು.
ಸುಮ್ಮನೆ ಹೇಳ್ತಿದ್ಯಲ್ಲ
ಅವನ್ನೇ ನೋಡ್ಕೊಂಡು ಹೇಳ್ಬೇಕೆಲ್ಲ. ನೋಡು ಅವನ್ನ, ಕೈ ಬಿಡು.
ಸುಮ್ಮನೆ ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಕರಿತಿದ್ಯಾ?
ಅಲ್ಲಿ ನೋಡು, ಅವನ್ ನೋಡು.
ಹೇಳು. ಸುಮ್ಮನೆ ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಕರಿತಿದ್ಯಾ?
ಸುಮ್ಮನೆ ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಕರೀತಿದ್ಯಾ?
ಕಣ್ಣು ನೋಡು, ಅಲ್ಲೆಲ್ಲ ನೋಡ್ಬಾರ್ದು ಇಲ್ಲಿ. ಸುಮ್ಮನೆ ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಕರಿತಾ ಇದ್ಯಾ? ಆಕ್ಷನ್. ಕಣ್ಣು ನೋಡು, ಸುಮ್ಮನೆ ಚಿಕ್ಕಮ್ಮ ಚಿಕ್ಕಮ್ಮ ಅಂತಿದ್ಯಾ?
ಸುಮ್ಮನೆ ಚಿಕ್ಕಮ್ಮ ಚಿಕ್ಕಮ್ಮ ಅಂತಿದ್ಯಾ?
ಕಣ್ಣು ನೋಡು. ಆಕ್ಷನ್.
ಅಣ್ಣ ಮೀಟಿಂಗ್ ಅಲ್ಲ, ಇವನು ಅವನ್.
ರೆಡಿ ರೆಡಿ, ಇವನಿಗೆ ಅವನನ್ ಕಂಡ್ರೆ ಆಗಲ್ಲ. ನೋಡೋಣ, ನಾನು ರಾಗಿ ಹಿಟ್ಟು ಕೊಡಿ ಅಂತ ಕೇಳ್ತಿದ್ದೀನಿ. ಆಕ್ಷನ್.
ನಾವಣ್ಣ ನಾನು ವಾಗಿತ್ತು ಅಂತ.
ರಾಗಿ ಹಿಟ್ಟು ಕೊಡಿ ಅಂತ ಕೇಳ್ತಿದ್ದೀನಿ. ಆಕ್ಷನ್. ನೋ ಆ ನೋಡೋಣ, ನಾನು ರಾಗಿ ಹಿಟ್ಟು ಕೊಡಿ ಅಂತ ಕೇಳ್ತಿದ್ದೀನಿ. ಆಕ್ಷನ್ ಆಕ್ಷನ್
ಇವನ್ಗೆ ತೊಂದ್ರೆ
ಅಂತ ಅಣ್ಣನ್ ನೋಡ್ಬೇಕು. ಇವನಿಗೇನ್ ತೊಂದ್ರೆ ಅಣ್ಣ? ಆಕ್ಷನ್
ಇವನ್ಗೆ ತೊಂದ್ರೆ ಅನ್ನ
ಆಕ್ಷನ್. ಏನದು? ಒಳಗಡೆ ಹೋಗೋಣ ಅಂದ್ರೆ ನಾಯಿ ಕಚ್ಚುತ್ತೆ. ಆಕ್ಷನ್. ಏಯ್ ಜೋರು ಜೋರಾಗಿ ಹೇಳ್ಬೇಕು. ಒಳಗಡೆ ಹೋಗೋಣ ಅಂದ್ರೆ ನೋಡು, ಒಳಗಡೆ ಹೋಗೋಣ ಅಂದ್ರೆ ನಾಯಿ ಕಚ್ಚುತ್ತೆ. ಆಕ್ಷನ್.
ನಾವು
ಅಲ್ಲ ಕೇಳಿಸ್ತಿಲ್ಲ, ನೀನ್ ಹೇಳೋದು ಕರೆಕ್ಟ್, ನಿನ್ನ ಬಾಯಿ ಕರೆಕ್ಟ್, ಆದ್ರೆ ವಾಯ್ಸ್ ಕೇಳಿಸ್ಬೇಕು. ನೀನ್ ಹೇಳ್ತಾ ಇರೋದು ಹಿಂಗೆ ನೋಡು ಅಂತಿದ್ಯಾ. ಹೋಗು ಜೋರಾಗಿ ಹೇಳು. ಒಳಗಡೆ ಹೋಗೋಣ ಅಂದ್ರೆ ನಾಯಿ ಕಚ್ಚುತ್ತೆ. ಆಕ್ಷನ್.
ಹೋಗಲ್ಲ ಅಂದ್ರೆ ನಾಯಿ ಕಚ್ಚುತ್ತೆ.
ಕರಣ್
ಯಾವ ನಾಯಿ ಯಾವ ನಾಯಿನೂ ಇಲ್ಲ, ಏನೂ ಇಲ್ಲ.
ಕರೆಕ್ಟ್, ಕಣ್ಣು ನೋಡ್ಕೊಂಡು ಹೇಳು,
ಯಾವ ನಾಯಿನೂ ಇಲ್ಲ, ಏನೂ ಇಲ್ಲ.
ಜೋರಾಗಿ ಹೇಳು. ಯಾವ ನಾಯಿನೂ ಇಲ್ಲ ಏನೂ ಇಲ್ಲ
ಯಾವ ನಾಯಿನೂ ಏನೂ ಇಲ್ಲ.
ಹೇಳು. ಆಕ್ಷನ್.
ಯಾವ ನಾಯಿನೂ ಇಲ್ಲ, ಏನೂ ಇಲ್ಲ.
ಕರೆಕ್ಟ್, ಅವನಿಗೆ ಹೇಳು. ಯಾವ ನಾಯಿನೂ ಇಲ್ಲ ಏನೂ ಇಲ್ಲ.
ಯಾವ ನಾಯಿನೂ ಇಲ್ಲ, ಏನೂ ಇಲ್ಲ.
ಅವನು ಕಣ್ಣು ಮುಖ ಅವನಿಗೆ ಹೇಳೋ, ಕಣ್ಣು ನೋಡ್ಕೊಂಡು ಹೇಳು ಅಂತ ಕರಿತಿದ್ಯಾ?
ಅವನ್ಗೆ ಹೇಳು, ಅವ್ನ್ ನೋಡ್ಕೊಂಡು ಹೇಳು.
ಅಮ್ಮ ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಕರೀತಿದ್ಯಾ?
ಕಣ್ಣು ನೋಡು, ಕಣ್ಣು ನೋಡು.
ಕೈ ಬಿಡೋ, ಕೈ ಬಿಡೋ, ಅವ್ನ ಮುಖ ನೋಡು, ಮುಖ ನೋಡು,
ಸುಮ್ಮನೆ ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಕರಿತಿದ್ಯಾ?
ಅಮ್ಮ ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಕರೀತಿದ್ಯಾ?
ಹ್ಮ್ ಹಿಂಗೆ. ನೆಕ್ಸ್ಟ್ ಕರಣ್, ಮಲ್ಗಕ್ಕೂ ಬಿಡ್ತಾ ಇಲ್ವಲ್ಲೋ?
ಮಲ್ಗಕ್ಕೂ ಬಿಡ್ತಿಲ್ವ? ಮಲ್ಗಕ್ಕೂ ಬಿಡ್ತಿಲ್ವಲ್ಲ?
ಕರೆಕ್ಟ್. ಆಕ್ಷನ್. ಮಲ್ಗಕ್ಕೂ ಬಿಡ್ತಾ ಇಲ್ವಲ್ಲ?
ಜೋರಾಗಿ ಹೇಳು.
ಮಲ್ಗಕ್ಕೂ ಬಿಡ್ತಿಲ್ವಲ್ಲ?
ಕಣ್ಣು ನೋಡು. ಆಕ್ಷನ್.
ಮಲ್ಗಕ್ಕೂ ಬಿಡ್ತಿಲ್ವಲ್ಲ?
ಕಣ್ಣು ಅದಕ್ಕೆ ಅದಕ್ಕೆ
ಅದಕ್ಕೆ ಅವ್ನ್ ಭಯ ಆಗಿ ನಿದ್ದೆ ಬಂದ್ರ ತಾನೆ ಅಕ್ಕ ಕಣೆ.
ಏನೇನು ಹೇಳ್ಬೇಡ,
ಏನ್ ಇವಾಗ ನೋಡ್ತೀನಿ.
ನನ್ನ ನೋಡ್ಬಾರ್ದು ಇಲ್ಲಿ. ಹೌದು ಕಣೆ ನೋಡ್ತೀನಿ. ಏನಿವಾಗ? ಆಕ್ಷನ್.
ಹೌದು ಕಣೆ, ಏನ್ ಇವಾಗ ನೋಡ್ತೀನಿ.
ಕೈ ಬಿಡು. ಹೌದು ಕಣೆ ನೋಡ್ತೀನಿ.
ಹೌದು ಕಣೆ, ನೋಡ್ತೀನಿ.
ಜೋರಾಗಿ ಹೇಳು.
ಹೌದು ಕಣೆ, ಹೌದು ಕಣೆ, ಏನ್ ಇವಾಗ ನೋಡ್ತೀನಿ.
ನನ್ನನ್ನಲ್ಲ ಇವನನ್ನ ನೋಡ್ಬೇಕು. ಓಕೆ ನೋಡ್ತೀನಿ. ಆ ನನ್ನ ಫೋನು ನನ್ನ ಕಣ್ಣು.
ನನ್ನ ಫೋನು ನನ್ ಕಣ್ಣು, ನನ್ನ ಫೋನು ನನ್ ಕಣ್ಣು,
ಕ ಇವಳನ್ನ ನೋಡು, ಜೋರಾಗಿ ಹೇಳು. ನನ್ನ ಫೋನು ನನ್ನ ಕಣ್ಣು.
ನನ್ನ ಫೋನು
ಇವಳನ್ನ ನೋಡು, ಇವಳನ್ನ ನೋಡು. ನನ್ನ ಫೋನು ನನ್ನ ಕಣ್ಣು. ನನ್ನ ನೋಡ್ಬೇಡ ಕಣ, ಇಲ್ಲಿ ನೋಡು. ನನ್ನ ಫೋನು ನನ್ನ ಕಣ್ಣು.
ನನ್ನ ಫೋನು ನನ್ ಕಣ್ಣು, ನನ್ ನನ್ನ ಫೋನು ನನ್ ಕಣ್ಣು,
ಜೋರಾಗಿ ಹೇಳು.
ಬೇಕಾ? ಬನ್ನಿ ಬನ್ನಿ. ಕಣ್ಣು ನೋಡ್ಕೊಂಡು ಹೇಳು. ಬೇಕಾದಾಗ ಹೇಳ್ತೀನಿ.
ಬೇಕಾದಾಗ ಹೇಳ್ತೀನಿ.
ಹಂಗೆಲ್ಲ ಮಾಡಬಾರ್ದು ನೋಡ ಅವನಿಗೆ ಓವರ್ಲ್ಯಾಪು.
ನಿಂತ್ಕೋ ಅಲ್ಲಿ ಕರೆಕ್ಟಾಗಿ, ಈ ಕಡೆ ಬಾ.
ಈ ಕಡೆ ಬಾ, ಹೇಳು. ಬೇಕಾದಾಗ ಹೇಳ್ತೀನಿ.
ಬೇಕಾದಾಗ
ಹಿಂಗೆ ಕೈ, ಬೇಕಾದ ಕಣ್ಣು ದೊಡ್ಡದು, ಬೇಕಾದಾಗ ಹೇಳ್ತೀನಿ.
ಬೇಕಾದಾಗ ಹೇಳ್ತೀನಿ.
ಜೋರಾಗಿ ಹೇಳು. ಏಕೆ
ಬೇಕಾದಾಗ ಹೇಳ್ತೀನಿ.
ಇಲ್ಲಿ ಕಣ್ಣು ನೋಡ್ಕೊಂಡು ಹೇಳು. ಕಣ್ಣು ಕರಣ್, ಬೇಕಾದಾಗ ಹೇಳ್ತೀನಿ,
ಬೇಕಾದಾಗ ಹೇಳ್ತೀನಿ.
ಬೇಕಾದಾಗ ಮಲಗ್ತೀನಿ,
ಬೇಕಾದಾಗ ಮಾಡ್ತೀನಿ.
ಬೇಕಾದಾಗ ಮಲಗ್ತೀನಿ. ಜೋರಾಗಿ ಹೇಳು.
ಬೇಕಾದಾಗ ಮಾಡ್ತೀನಿ. ಬೇಕಾದಾಗ
ಅಷ್ಟು ಮಾತ್ರ ಹೇಳು. ಬೇಕಾದಾಗ ಮಲಗ್ತೀನಿ.
ಬೇಕಾದಾಗ ಮಲ್ಗ್ತೀನಿ.
ಆಕ್ಷನ್ ಅಂದ್ಮೇಲೆ ಅನ್ನು. ಆಕ್ಷನ್.
ಬೇಕಾದಾಗ ಮಲ್ಗ್ತೀನಿ. ಬೇಕಾದಾಗ
ಎರಡೆರಡು ಸಾರಿ ಹೇಳ್ಬೇಡ, ಹುಚ್ಚಂತಾರ, ಒಂದೇ ಸರಿ ಹೇಳು. ಬೇಕಾದಾಗ ಮಲಗ್ತೀನಿ.
ಬೇಕಾದಾಗ ಮಲ್ಗ್ತೀನಿ.
ಆಕ್ಷನ್. ಬೇಕಾದ ಕರೆಕ್ಟ್.
ಬೇಕಾದಾಗ ಮಲ್ಗ್ತೀನಿ.
ಇನ್ನೊಂದ್ಸರಿ ಹೇಳು. ಆಕ್ಷನ್.
ಬೇಕಾದಾಗ ಮಲ್ಗ್ತೀನಿ.
ನನ್ನಿಷ್ಟ.
ನನ್ನಿಷ್ಟ.
ಜೋರಾಗಿ ಹೇಳು, ಕಣ್ಣು ದೊಡ್ಡದು ಮಾಡಿ. ನನ್ನಿಷ್ಟ.
ನನ್ನಿಷ್ಟ.
ಆಕ್ಷನ್.
ಹಾ,
ಜೋರಾಗಿ ಹೇಳು. ಆಹಾ, ಚೆನ್ನಾಗಿ ಹೇಳ್ತೀಯ ಕಣೋ.
ಇದೇ ಲಾಸ್ಟ್.
ಇನ್ನು ಇದು ನೀನು ಬೇಗ ಬೇಗ ಹೇಳಿದ್ರೆ ಇದೆ. ಇನ್ನೊಂದು ಈಗ ಟರ್ನ್ ಇವಾಗ ಇದು ನಿಂದು ಲಾಸ್ಟ್. ಇನ್ನಿವಾಗ ಹೇಳು. ಬೇಕಾದಾಗ ಹೇಳಕ್ಕೆ, ಬೇಕಾದಾಗ ಮಲ್ಗಕ್ಕೆ. ಆಕ್ಷನ್.
ಬೇಕಾದಾಗ ಹೇಳಕ್ಕೆ, ಬೇಕಾದಾಗ ಮಲ್ಗಕ್ಕೆ.
ಈ ರೋಡೇ ನಿಮ್ದ?
ಈ ವಾರ ನಿಮ್ದ?
ಜೋರಾಗಿ ಹೇಳು. ಈ ರೋಡೇ ನಿಮ್ದ?
ಈ ವಾರ ನಿಮ್ದ?
ಆಕ್ಷನ್.
ನಿಂಗೆ ನಿದ್ದೆ ಬರಲ್ಲ ಅಂದ್ರೆ ನಾನೇನ್ ಮಾಡ್ಲಿ?
ಅಲ್ಲ, ಜೋರಾಗಿ ಹೇಳು. ನಿನಗ್ ನಿದ್ದೆ ಬರಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ಆಕ್ಷನ್.
ನಿನಗ್ ನಿದ್ದೆ ಬರಲ್ಲ ಅಂದ್ರೆ ನಾನೇನ್ ಮಾಡ್ಲಿ?
ಅಲ್ಲ, ಹಿಂಗಲ್ಲ ಆಕ್ಷನ್. ನಿನಗ್ ನಿದ್ದೆ ಬರಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ಕೋಪದಲ್ಲಿ. ಆಕ್ಷನ್.
ನಿನಗ್ ನಿದ್ದೆ ಬಂದಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ಮಾಡ್ತಿದ್ದಾರೆ.
ಕಣ್ಣೋಡು. ಆಕ್ಷನ್.
ಅಮ್ಮ ರೇಸ್ ಮಾಡ್ತಿದ್ದಾರೆ.
ಜೋರಾಗಿ ಹೇಳು.
ಅಮ್ಮ ರೇಸ್
ಕಿರ್ಚು ಒಂದ್ಸಲ. ಅಮ್ಮ ರೀಲ್ಸ್ ಮಾಡ್ತಿದ್ದಾರೆ.
ಅಮ್ಮ ರೇಸ್ ಮಾಡ್ತಿದ್ದಾರೆ.
ಕಣ್ಣು ನೋಡ್ಕೊಂಡು ಆಕ್ಷನ್.
ಅಮ್ಮ ರೇಸ್ ಮಾಡ್ತಿದ್ದಾರೆ.
ಕಣ್ಣು ನೋಡು. ಆಕ್ಷನ್.
ಅಮ್ಮ
ಆಕ್ಷನ್.
ಅದ್ಬಿಟ್ರೆ ನಿಮ್ಮ
ಜೋರು ಜೋರು. ಅದ್ ಬಿಟ್ರೆ ನಿಮ್ಮಮ್ಮನ್ಗೆ ಇನ್ನೇನ್ ಗೊತ್ತು?
ಏನ್ ಬೇಕೋ ತಗೋ ಹೋಗು.
ಅದೇನ್ ರಾಗಿ ಇಟ್ಬಿಡ.
ನೀವು ಮನೆ ಇಲ್ಲಿ ಮನೆ
ಬಾ ಇಲ್ಲಿ ನೋಡು ಕರಣ್, ಬಾ ಬಾ ಇಲ್ಲಿ ಕರಣ್ ನೋಡು, ಬಾ ಬಾ ಇಲ್ಲಿ ನೋಡು, ಅಲ್ಲೇ ನಿಂತ್ಕೊ ನೋಡ್ಬೇಕು ಆ ತರ ನೋಡು. ಅವಳು ಎಷ್ಟು ಚೆನ್ನಾಗಿ ಮಾಡ್ತಾಳೆ ಅಂತ. ನೀನ್ ಅಲ್ಲಿ ಕರೆಕ್ಟ್. ಅವಳು ಇವಾಗ ಅಲ್ಲಾಡಿದ್ಲಾ? ರೆಡಿ ಸರ್, ಅಲ್ಲಾಡಿದ್ಲ ಅವಳು? ಇಲ್ಲ ತಾನೆ? ಇಲ್ಲಿ ನೋಡಿ, ಇವನು ಅರವತ್ತು ಅರವತ್ತು ಸೆಂಟಿಮೀಟರ್ ಅಂತೆ ನಮ್ಮ ಧನ್ವಿಕ್. ಅರವತ್ತು ವರ್ಷ ಅಂತೆ ಧನ್ವಿಕ್ಗೆ. ಏನು ಏನು ಹಾ ಅರವತ್ತು ವರ್ಷ ಅಂತೆ. ಇಲ್ಲಿ ನೋಡಿ ಅರವತ್ತು.
Ready sir. ಯಾಕೆ ಕಾರ್ಗೋಗ್ಬಿಟ್ರೆ ಕಷ್ಟ? ಇವಳು ಮುಖ ನೋಡ್ಕೊಂಡು ಹೇಳು ಕರೆಕ್ಟ್. ಕಾರ್ಗೋಗ್ಬಿಟ್ರೆ ಕಷ್ಟ, ಜೋರಾಗಿ ಹೇಳು. ನೀನು ಅಲ್ಲಾಡ್ಬಾರ್ದು ನೋಡು, ಅವಳು ಅಲ್ಲಾಡಿಲ್ಲ ಅವಾಗ, ಅಲ್ಲಾಡ್ಬಾರ್ದು. ಕಾರ್ಗೋಗ್ಬಿಟ್ರೆ ಕಷ್ಟ.
ಕಷ್ಟ.
ಏ ಇಲ್ಲ ಎಲ್ಲೂ ನೋಡ್ತಿರ್ತಾರೆ. ಕಣ್ಣು ನೋಡು ನೋಡು, ನಾನು ನೋಡ್ತೀನಿ ನೋಡು. ಇವನು ಕೇಳಿಸ್ಕೊಂಡು ಎಲ್ಲ ನಿನ್ನಿಂದಾನೆ ಬಂದ್ಬಿಡು ಅನ್ನು. ನೀನು ಯಾ ಯಾಕೆ ಬಂದ್ಬಿಡು ಹೇಳು ಹೇಳು. ನನ್ನ ನಾನು ಹೇಳ್ತೀನಿ ನೋಡು ನಿನ್ನ ಆಕ್ಷನ್ ಅನ್ನು ಹೇಳು. ಕೇಳಿಸ್ಕೊಂಡೇನೋ ಎಲ್ಲ ನಿನ್ನಿಂದಾನೆ ಹೇಳು ನೀನು. ಓ ಯಾಕೆ ಬಂದ್ಬಿಡು
ಓ ಯಾಕೆ ಬಂದು
ಅನ್ಬೇಕು. ಓಕೆ ಹೇಳು. ಕೇಳಿಸ್ಕೊಂಡೇನೋ ಎಲ್ಲ ನಿನ್ನಿಂದಾನೆ.
ಕೆಲ್ಸ್ಕೊಂಡಿದ್ಯಲ್ಲ,
ಡ್ರೆಸ್ ಬಿ ಹಂಗೆಲ್ಲ ಮಾಡಬಾರ್ದು, ಹಂಗೆಲ್ಲ ಮಾಡಬಾರ್ದು. ಹೇಳು, ಕೇಳಿಸ್ಕೊಂಡೇನೋ ಎಲ್ಲ ನಿನ್ನಿಂದಾನೆ ಹೇಳು.
ಹೇಳು.
ಕೆಲ್ಸ್ಕೊಂಡ್ಯಾ ಎಲ್ಲ ನಿನ್ನಿಂದಾನೆ.
ಕಣ್ಣು ನೋಡು,
ಕೆಲ್ಸ್ಕೊಂಡು
ಆಯ್ತು ಕಣ್ಣು ನೋಡು, ಬರೀ ಬರೀ ಕಣ್ಣು ನೋಡು, ಕಣ್ಣು ನೋಡು, ಹಾ ಕಣ್ಣು ನೋಡು, ಕಣ್ಣು ನೋಡು.
ಅವನು ನೋಡು, ಅವ್ನು ನೋಡು, ಅವ್ನ ಕಣ್ಣು ನೋಡು. ಹಾ, ಕಣ್ಣು ನೋಡ್ಕೊಂಡು ಹೇಳು.
ಕೇಳಿಸ್ಕೊಂಡೇನೋ ಎಲ್ಲ ನಿನ್ನಿಂದಾನೆ.
ಕೆಲ್ಸ್ಕೊಂಡ್ಯಲ್ಲ ಎಲ್ಲ ನಿನ್ನಿಂದಾನೆ.
ಹಾ ಯಾಕೆ ಬಂದ್ಬಿಡು ನಿಂದು ಇವಂದು
ಓ ಯಾಕೆ ಬಂದು
ಹೋಗಲ್ಲ.
ಹೋಗ.
ಹಾ ಅಷ್ಟೇ ನೀನು.
ಓ ಯಾಕೆ ಬಂದು
ಹಾ ಕರೆಕ್ಟ್ ನೋಡು, ಅವ್ನು ಕಣ್ಣು ನೋಡ್ಕೊಂಡು ಹೇಳ್ತಾನೆ. ಕೇಳಿಸ್ಕೊಂಡೇನೋ ಎಲ್ಲ ನಿನ್ನಿಂದಾನೆ. ಆಕ್ಷನ್ ಆಕ್ಷನ್.
ಅವನ್ಗೆ ಹೇಳು.
ಅವನಿಗೆ ಹೇಳು, ಕೇಳಿಸ್ಕೊಂಡಿದ್ದೇನೋ ಎಲ್ಲ ನಿನ್ನಿಂದಾನೆ.
ನೋಡ್ತೀಯಲ್ಲ,
ಏಯ್ ಥು, ಕೇಳಿಸ್ಕೊಂಡಿ ಕೇಳಿಸ್ಕೊಂಡಿಯೇನೋ ಹೇಳು,
ಕೇಳಿಸ್ಕೊಂಡು
ಕೇಳಿಸ್ಕೊಂಡಿಲ್ಲ ಎಲ್ಲ ನಿನ್ನಿಂದಾನೆ.
ಎಲ್ಲ ನಿನ್ನಿಂದಾನೆ. ಆಕ್ಷನ್
ಕೇಳಿಸ್ಕೊಂಡಿಲ್ಲ ಎಲ್ಲ ನಿನ್ನಿಂದಾನೆ.
ನೋಡು, ಆಕ್ಷನ್.
ಮುಖ ನೋಡು.
ಎಲ್ಲ ನಿನ್ನಿಂದ.
ಕೇಳಿಸ್ ಅಲ್ಲ ಕೇಳಿಸ್ಕೊಂಡಿಯೇನೋ ಎಲ್ಲ ನಿನ್ನಿಂದಾನೆ.
ಕೇಳಿಸ್ಕೊಂಡು ಹೇಳು.
ಹೋಗೋ ಅನ್ಬೇಕಲ್ಲ, ಈ ಕಡೆಯಿಂದ ತಿರುಗಬೇಕು ನೀನು, ಕಾಣಿಸಲ್ಲ ಕ್ಯಾಮ್ರಾಗೆ. ಮಂಜು ನಾನು ಹಿಂಗೆ ಕರ್ಕೊಂಡೋಗಿ ಕಂಫರ್ಟ್ ಓ ತಿರುಗಬೇಕು. ಒಂದು ಬಿಡಿ ಮಂಜು, ಬಿಡಿ ಬಿಡಿ ಬಿಡಿ, ನೀವು ಹೋಗೋಕೆ ಎಷ್ಟು ಕಷ್ಟ ಪಡ್ತೀರಾ. ಇವಾಗ ತಿರುಗೋ ತಿರುಗೋ ಹೋಗೋ ಅನ್ನು.
ಹೋಗ.
ನೀವು ಹಿಂಗೆ ಬರ್ಬೋದು, ನೀವು ಮಾಡ್ಬೋದು. ಇನ್ನೊಂದ್ಸರಿ ವೇ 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 ಅನ್ನು ಹೇಳೋ, ಹೋಗೋ ಅಂತ ಮರಿಬಾರ್ದು.
ಹೋಗ.
ಏನು ಹೇಳು ನಿನ್ ಡೈಲಾಗು?
ಹೋಗ.
ಹಾ ಮರಿಬಾರ್ದು, ಹೋಗೋ ಅನ್ಬೇಕು. ಧನ್ವಿಕ್ ನೀಟಾಗಿ.